ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಬಂದುಬಿಟ್ಟು ಒಂದು ಹೆಲ್ತ್ ಟಿಪ್ಸ್, ಅಂದರೆ ಆರೋಗ್ಯದ ಬಗ್ಗೆ ನನಗೆ ಗೊತ್ತಿರುವಂತಹ ಒಂದು ಮಾಹಿತಿಯನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗಿದ್ರೆ ಬನ್ನಿ, ಇನ್ಯಾಕೆ ತಡ, ಈ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಒಂದು ಆರೋಗ್ಯದ ಮಾಹಿತಿ ಬಂದುಬಿಟ್ಟು ಮೂಳೆಗೆ ಸಂಬಂಧಪಟ್ಟಿದ್ದು, ಅಂದರೆ calcium ಅಂಶ. ನಾವು calcium ಅಂಶವನ್ನು ಹಾಲನ್ನು ಕೂಡ ಹೊರತುಪಡಿಸಿ ಬೇರೆ ಬೇರೆ ಯಾವ ಆಹಾರಗಳಿಂದ ನಮ್ಮ ಬಾಡಿಗೆ ಒಂದು calcium ಅಂಶವನ್ನು ನಾವು ತಗೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಈಗ ಚಿಕ್ಕ ಏಜಲ್ಲೇ ನಮಗೆ calcium deficiency ಅನ್ನೋದು ಒಂದು ಬರ್ತಾ ಇದೆ. ಹಾಗಾಗಿ ಮೊನ್ನೆ ಒಬ್ಬರು ಕ್ಲಿನಿಕ್ಕಿಗೆ ಬಂದಿದ್ದರು. ಮೇ ಬಿ ಅವ್ರಿಗೆ 22 ಇಯರ್ಸ್ ಅನಿಸುತ್ತೆ, ಲೇಡೀಸು. ಅವರು ಮಲ್ಕೊಂಡ್ರೆ ಇನ್ನೊಬ್ಬರು ಸಪೋರ್ಟ್ ಬೇಕು ಮತ್ತು ಮೇಲೆ ಏಳೋದಕ್ಕೆ, ಕುತ್ಕೊಂಡ್ರೂ ಅಷ್ಟೇ ಅವ್ರಿಗೂ ಕೂಡ ಒಂದು calcium deficiency ಅನ್ನೋದೊಂದು ಇದೆ ಅಂತೆ. ಹಾಗಾಗಿ ಆ ಥರ ಆಗಿದೆ. ಹಾಗಾಗಿ ಅದನ್ನು ನೋಡಿ ನನಗೆ ಅನಿಸಿದ್ದು ಏನಪ್ಪ ಅಂತಂದರೆ, ಇಷ್ಟು ಚಿಕ್ಕ ಏಜ್ಗೆ ನಾವು calcium deficiency ಅನ್ನೋ ಒಂದನ್ನು ಸಫರ್ ಮಾಡಿದರೆ ಮುಂದೆ ನಮ್ಮ ಭವಿಷ್ಯತ್ ಹೇಗಿರ್ಬೋದು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ಈಗ ಕಾಮನ್ನಾಗಿ ನಮಗೆ calcium ಅಂಶ ಬೇಕು ಅಂದರೆ ಹಾಲು ತೊಗೋಬೇಕು, ಹಾಲು ಕುಡಿಬೇಕು ಒಂದು ಗ್ಲಾಸ್ ಅಂತ ಹೇಳ್ತಾರೆ. ಅದನ್ನು ಕೂಡ ಹಾಲನ್ನು ಕೂಡ ಹೊರತುಪಡಿಸಿ ಕೆಲವೊಂದು ಆಹಾರ ಪದಾರ್ಥಗಳಿರ್ಬೋದು ಅಥವಾ ತರಕಾರಿ ಇರ್ಬೋದು ಅಥವಾ ಹಣ್ಣುಗಳಿರ್ಬೋದು, ಯಾವನ್ನು ನಾವು ಜಾಸ್ತಿ ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ನಾವು calcium ಡಿಫಿಷಿಯನ್ಸಿಯಿಂದ ಮುಕ್ತಿ ಹೊಂದ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ಬಂದುಬಿಟ್ಟು ಎಳ್ಳು. ಇದನ್ನು ನಾವು ನಮ್ಮ ದಿನನಿತ್ಯದ ಒಂದು ಆಹಾರ ಪದಾರ್ಥದಲ್ಲಿ ಬಳಸ್ಕೊಳ್ತಾ ಬಂದರೆ ಎಳ್ಳು ಅನ್ನೋ ಒಂದು ಆಹಾರವನ್ನು, ಇದು ನಮಗೆ ನಮ್ಮ ಬಾಡಿಗೆ calcium ಅಂಶವನ್ನು ಕೊಡುತ್ತೆ. ಹಾಗಾಗಿ ನಾವು calcium ಡಿಫಿಷಿಯನ್ಸಿಯನ್ನು ತಡೆಗಟ್ಟಬಹುದು ಅಥವಾ ಸ್ವಲ್ಪ ಪ್ರಮಾಣವನ್ನು ಕಡಿಮೆ ಮಾಡಬಹುದು ಅಂತಂದೇ ಹೇಳ್ಬೋದು ನಾವು ಎಳ್ಳನ್ನು ಯೂಸ್ ಮಾಡೋದ್ರಿಂದ. ಹಾಗಾಗಿ ನಮ್ಮ ಒಂದು ಏನು ಫುಡ್ ಹ್ಯಾಬಿಟಲ್ಲಿ ನಾವು ಎಳ್ಳನ್ನು ಇನ್ಕ್ಲೂಡ್ ಮಾಡಿಕೊಂಡ್ರೆ ನಾವು ಮುಂದೆ ಬರೋ ಒಂದು calcium deficiency ಅನ್ನೋ ಒಂದು ಪ್ರಾಬ್ಲಮನ್ನು ಸಫರ್ ಮಾಡೋ ಪ್ರಾಬ್ಲಮನ್ನು ಈಗಲಿಂದಲೇ ನಾವು ಕಂಟ್ರೋಲ್ ಮಾಡ್ಕೋಬೋದು. ಎಳ್ಳು ಕೂಡ ಒಂದು ಸೂಪರ್ ಆಗಿರುವಂತಹ ಒಂದು calcium ಅಂಶ ಇರುವಂತಹ ಒಂದು ಆಹಾರ ಆಗಿದೆ. ಅದಾದಮೇಲೆ ಸೆಕೆಂಡ್ ಒನ್ ಬಂದುಬಿಟ್ಟು ರಾಗಿ. ನಾವು ರಾಗಿಯನ್ನು ನಮ್ಮ ಪ್ರತಿನಿತ್ಯದ ಒಂದು ಆಹಾರ ಪದಾರ್ಥಗಳಲ್ಲಿ ನಾವು ಇನ್ಕ್ಲೂಡ್ ಮಾಡೋದ್ರಿಂದ ರಾಗಿಯಲ್ಲೂ ಕೂಡ ನಮಗೆ ಒಂದು calcium ಅಂಶ ಅನ್ನೋದು ಸಿಗುತ್ತೆ. ಅದೇ ರೀತಿ ರಾಗಿಯಲ್ಲಿ ಇನ್ನೂ ಅನೇಕವಾದಂತಹ ಖನಿಜ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಎಲ್ಲ ಥರದಂತಹ ಒಂದು ಅಂಶವನ್ನು ಒಳಗೊಂಡಿದೆ ಅಂತಂದೇ ಹೇಳ್ಬೋದು ರಾಗಿ. ನಾವು ರಾಗಿ ಯೂಸ್ ಮಾಡೋದ್ರಿಂದ ನಮಗೆ ರಕ್ತ ಪ್ರಮಾಣ ಏನಾದರೂ ಕಡಿಮೆ ಇದ್ದರೆ, ನಮ್ಮಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇದ್ದರೆ ಅದನ್ನು ಕೂಡ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ಮೇಯ್ನಾಗಿ ಬಂದುಬಿಟ್ಟು ತೂಕ ಇಳಿಸೋವಂತಹ ಒಂದು ಬಾಡಿ ಫ್ಯಾಟ್ ಇಳಿಸೋವ್ರಿಗೂ ಕೂಡ ಇದು ರಾಗಿ ಅನ್ನೋದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ರಾಗಿಯನ್ನು ಪ್ರತಿನಿತ್ಯ ನಮ್ಮ ಆಹಾರದಲ್ಲಿ ಬಳಸ್ಕೊಳ್ತಾ ಬಂದರೆ ನಾವು ಕ್ಯಾಲ್ಶಿಯಂನ ಒಂದು ಕೊರತೆಯನ್ನು ನೀಗಿಸಬಹುದು ಅಂತಂದೇ ಹೇಳ್ಬೋದು. ಈ ಆಹಾರ ಪದಾರ್ಥಗಳನ್ನು ಈಗ ನಾನು ಏನು ಹೇಳ್ತಾ ಇದ್ದೀನಿ, ಇವನ್ನ ಮಕ್ಕಳಿಂದನೂ ಕೂಡ ಏಜ್ ಆದವರೆಗೂ ಕೊಡಬಹುದು, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಥರ್ಡ್ ಒನ್ ಬಂದುಬಿಟ್ಟು ನುಗ್ಗೆ ಸೊಪ್ಪು. ಇದು ಎಲ್ಲ ಕಡೆಯೂ ನಮಗೆ ಸಿಗುತ್ತೆ. ನುಗ್ಗೆ ಸೊಪ್ಪಲ್ಲಿ ಹೇರಳವಾಗಿ ನಮಗೆ ವಿಟಮಿನ್ ಇರುತ್ತೆ.
ಅದೇ ರೀತಿ ಐರನ್ ಕಂಟೆಂಟು ಕೂಡ ಇರುತ್ತೆ. ಹಾಗೆಯೇ ನಾವು ಈ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡೋದ್ರಿಂದ ನಮಗೆ calcium ಅಂಶ ತುಂಬ ಯಥೇಚ್ಛವಾಗಿ ಸಿಗುತ್ತೆ. ಹಾಗಾಗಿ ನಾವು ನಮ್ಮ ಮೂಳೆಗಳನ್ನು ಸದೃಢವಾಗಿ ಮಾಡೋದಕ್ಕೆ ನಮಗೆ calcium ಅವಶ್ಯಕತೆ ಇರೋದ್ರಿಂದ ನಾವು ವಾರದಲ್ಲಿ 2ರಿಂದ 3 ಸತಿ ನಾವು ನುಗ್ಗೆ ಸೊಪ್ಪನ್ನು ಬಳಸೋದ್ರಿಂದನೂ ಕೂಡ ನಾವು ಒಂದು calcium ಕೊರತೆಯನ್ನು ಕಡಿಮೆ ಮಾಡ್ಕೋಬೋದು. ಎಸ್ಪೆಷಲಿ ಬ್ರೆಸ್ಟ್ ಫೀಡ್ ಮದರ್ಸ್, ಅಂದರೆ ಮಗುಗೆ ಏನು ಹಾಲು ಕೊಡ್ತಾ ಇರ್ತಾರಲ್ವ, ಆ ಮದರ್ಸ್ಗೆ ನಾವು ನುಗ್ಗೆ ಸೊಪ್ಪನ್ನು ಕೊಡೋದ್ರಿಂದ ಅವರಲ್ಲಿ ಹಾಲು ಕುಡಿಸೋಂತಹ ತಾಯಂದ್ರಲ್ಲಿ ಜಾಸ್ತಿ ಮೇಯ್ನಾಗಿ ಬಂದುಬಿಟ್ಟು calcium ಕೊರತೆ ಬರುತ್ತೆ. ಅದು ಅಟ್ ಸ್ಪಾಟು ನಮಗೆ ಗೊತ್ತಾಗದೇ ಇದ್ರೂ ನಮಗೆ ಏಜ್ ಆದಮೇಲೆ ಅದು ನಮ್ಮ ಗಮನಕ್ಕೆ ಬರುತ್ತೆ. ಹಾಗಾಗಿ ಬಾಣಂತಿಯರಿಗೆ ನಾವು ಯಥೇಚ್ಛವಾಗಿ ನಾವು ನುಗ್ಗೆ ಸೊಪ್ಪನ್ನು ನೀಡೋದ್ರಿಂದ ಮತ್ತು ಮಕ್ಕಳಲ್ಲಿ ಆಗ ತಾನೇ ಒಂದು ಬೆಳವಣಿಗೆ ಹಂತ ಇರೋದ್ರಿಂದ ಮೂಳೆಗಳು ಬೆಳವಣಿಗೆ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು calcium ಅಂಶದ ಜಾಸ್ತಿ ನಮಗೆ ನಮ್ಮ ಬಾಡಿಗೆ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ ನುಗ್ಗೆ ಸೊಪ್ಪು. ಹಾಗಾಗಿ ನಾವು ನುಗ್ಗೆ ಸೊಪ್ಪು ಯೂಸ್ ಮಾಡೋದ್ರಿಂದನೂ ಕೂಡ ನಮಗೆ calcium ಅಂಶ ಅನ್ನೋದು ನಮ್ಮ ಬಾಡಿಗೆ ಸಿಗುತ್ತೆ, ಹಾಲನ್ನು ಕೂಡ ಹೊರತುಪಡಿಸಿ. ಅದಾದಮೇಲೆ ಇನ್ನೊಂದೇನಪ್ಪ ಅಂತಂದರೆ ಮೇಯ್ನಾಗಿ ಬಂದುಬಿಟ್ಟು ಹುರುಳಿಕಾಳು. ನಾವು ಹುರುಳಿಕಾಳನ್ನು ನಮ್ಮ ಆಹಾರ ಪದಾರ್ಥದಲ್ಲಿ ನಾವು ಇನ್ಕ್ಲೂಡ್ ಮಾಡಿಕೊಂಡ್ರೆ ನಮ್ಮ ಬಾಡಿಗೆ calcium ಅಂಶ ಅನ್ನೋದು ತುಂಬಾ ಸಿಗುತ್ತೆ. ಈಗ ಕೆಲವೊಬ್ಬರು ಹುರುಳಿಕಾಳು ತುಂಬ ಹೀಟು ಅಂತಂದು ಹೇಳ್ಬಿಟ್ಟು ಕೆಲವೊಬ್ಬರು ತಿನ್ನಲ್ಲ, ಆಮೇಲೆ ಕಾಲು ಒಡೆಯುತ್ತೆ, ತುಂಬ ಹೀಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಹುರುಳಿಕಾಳನ್ನು ತಿನ್ನಲ್ಲ. ಹಾಗಾಗಿ ನಾವು ಹುರುಳಿಕಾಳನ್ನು ಕೂಡ ನಮ್ಮ ಆಹಾರ ಪದಾರ್ಥಗಳಲ್ಲಿ ನಾವು ಇನ್ಕ್ಲೂಡ್ ಮಾಡಿಕೊಂಡ್ರೆ, ನಮ್ಮ ದಿನನಿತ್ಯ ಆಹಾರ ನಾವೇನು ಸೇವನೆ ಮಾಡ್ತೀವಲ್ವ ಅದರಲ್ಲಿ ಆಹಾರ ಪದಾರ್ಥದಲ್ಲಿ ನಾವು ಇನ್ಕ್ಲೂಡ್ ಮಾಡಿಕೊಂಡ್ರೆ ಅದರಿಂದನೂ ಕೂಡ ನಮಗೆ calcium ಅಂಶ ಅನ್ನೋದು ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪಾಲಕ್ ಸೊಪ್ಪು. ನಾವು ಪಾಲಕ್ ಸೊಪ್ಪನ್ನು ವಾರದಲ್ಲಿ 2ರಿಂದ 3 ಸಾರಿ ಸಾಂಬಾರು ಮಾಡಿಕೊಂಡು ಅಥವಾ ಈಗೆಲ್ಲ ಚಪಾತಿಗೆಲ್ಲ ಹಾಕ್ಕೊಂಡು ತಿಂತಾ ಇದ್ದಾರೆ ಪಾಲಕ್ ಸೊಪ್ಪನ್ನ. ನಾವು ಆ ರೀತಿ ಮಾಡೋದ್ರಿಂದನೂ ಕೂಡ ನಮಗೆ calcium ಅಂಶ ಅನ್ನೋದು ನಮ್ಮ ಬಾಡಿಗೆ ಸಿಗುತ್ತೆ. ಈಗ ಕೆಲವೊಬ್ಬರು ಬರೇ ಹಾಲಲ್ಲೇ ಸಿಗುತ್ತೆ, ಒಂದು ಲೋಟ ಹಾಲು ಕುಡಿದ್ರೆ ನಮಗೆ calcium ಸಿಗುತ್ತೆ ಅನ್ನೋದು ಒಂದು ಪ್ರತೀತಿ. ಆದರೆ calcium ಬಿಟ್ಟು ಕೂಡ ನಾವೇನು ಒಂದು ಕೆಲವೊಂದು ಆಹಾರ ಪದಾರ್ಥಗಳನ್ನು ನಮ್ಮ ಆಹಾರದಲ್ಲಿ ನಾವು ಇನ್ಕ್ಲೂಡ್ ಮಾಡಿಕೊಂಡ್ರೆ ನಮ್ಮ ಬಾಡಿಗೆ calcium ಅನ್ನೋದು ಸಿಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗಾಗಿ ನಾವು ಪಾಲಕ್ ಸೊಪ್ಪನ್ನು ಯೂಸ್ ಮಾಡೋದ್ರಿಂದನೂ ಕೂಡ ನಮಗೆ calcium ಅನ್ನೋದು ಸಿಗುತ್ತೆ. ನಾವು ಪಾಲಕ್ನ ವಾರದಲ್ಲಿ 2-3 ದಿನನಾದರೂ ಯೂಸ್ ಮಾಡಿಕೊಂಡ್ರೆ ನಮ್ಮ ಬಾಡಿಗೂ ಒಳ್ಳೆಯದು. ಅದೇ ರೀತಿ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಮೂಳೆ ಗಟ್ಟಿ ಆಗೋದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದು ಹೇಳ್ಬೋದು. ಮತ್ತು ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತಂದರೆ ತರಕಾರಿ ಬೆಂಡೆಕಾಯಿ. ಈಗ ಕೆಲವೊಬ್ಬರಿಗೆ ಬೆಂಡೆಕಾಯಿ ಇಷ್ಟ ಇರುತ್ತೆ, ಕೆಲವೊಬ್ಬರಿಗೆ ಬೆಂಡೆಕಾಯಿ ಇಷ್ಟ ಇಲ್ಲ. ಸಪೋಸ್ ನನ್ನೇ ತಗೊಳ್ಳಿ, ನನಗೂ ಬೆಂಡೆಕಾಯಿ ಇಷ್ಟ ಇಲ್ಲ, ಆದರೂ ತಿನ್ನಲೇಬೇಕು ಆರೋಗ್ಯದ ದೃಷ್ಟಿಯಿಂದ. ನಾವು ಹಸಿ ತಿಂತೀನಿ, ಬಟ್ ಸಾಂಬಾರು ತಿನ್ನೋಕ್ಕಾಗಲ್ಲ. ನಾವು ಬೆಂಡೆಕಾಯಿನ ಯೂಸ್ ಮಾಡೋದ್ರಿಂದ ನಮಗೆ ಎರಡು ಥರದ್ದು ಯೂಸ್ ಇದೆ. ಎರಡಂತಲ್ಲ, ಹಸಿ ತರಕಾರಿ ಯಾವುದೇ ತೊಗೊಂಡ್ರೂ ನಮ್ಮ ಬಾಡಿಗೆ ಯೂಸ್ ಇದೆ. ಮೇಯ್ನಾಗಿ ಬಂದುಬಿಟ್ಟು ಮಕ್ಕಳಲ್ಲಿ ಮೆಮೊರಿ ಪವರ್ನ ಜಾಸ್ತಿ ಮಾಡೋದಕ್ಕೆ ಬೆಂಡೆಕಾಯಿ ತುಂಬಾ ಮುಖ್ಯ. ಹಾಗಾಗಿ ಇನ್ನೊಂದೇನಪ್ಪ ಅಂತಂದರೆ ಬೆಂಡೆಕಾಯಲ್ಲೂ ಕೂಡ ನಮಗೆ calcium ಅಂಶ ಜಾಸ್ತಿ ಸಿಗುತ್ತೆ. ಹಾಗಾಗಿ ನಾವು ಬೆಂಡೆಕಾಯಿ ಯೂಸ್ ಮಾಡೋದ್ರಿಂದನೂ ಕೂಡ ನಮ್ಮ ಬಾಡಿಗೆ calcium ಸಿಗೋದ್ರಿಂದ ಮೂಳೆ ಗಟ್ಟಿಯಾಗುತ್ತೆ. ನಾವೇನು ಈಗ ಈ ತರಕಾರಿಗಳನ್ನೆಲ್ಲ ಯೂಸ್ ಮಾಡಿಕೊಂಡ್ರೆ ನಮಗೆ ಮುಂದೆ ಭವಿಷ್ಯತ್ತಲ್ಲಿ ಬರುವ ಬ್ಯಾಕ್ ಪೇನ್ ಇರ್ಬೋದು, ಅಥವಾ ಕಾಲು ನೋವು ಇರ್ಬೋದು, ಅಥವಾ ಮೊಣಕಾಲು ಚಿಪ್ ನೋವು ಇರ್ಬೋದು, ಅಥವಾ ಮೂಳೆಗಳ ಸವೆತ ಇರ್ಬೋದು, ಇದನ್ನು ನಾವು ಸ್ವಲ್ಪ ಮಟ್ಟಿಗೆ ಕ್ರಮೇಣ ಕಡಿಮೆ ಮಾಡಬಹುದು. ನಮ್ಗೆ 50 ವರ್ಷಕ್ಕೆ ಬರ್ಬೋದು, ಮೇ ಬಿ 70 ವರ್ಷಕ್ಕೆ ಬರ್ಬೋದು. ಆ ಒಂದು ಹಂತ ಏನಿದೆ, ಟೈಮಿಂಗ್ಸ್ ಏನಿದೆ, ಅದನ್ನು ಮುಂದಕ್ಕೆ ಹಾಕ್ಬೋದು ಅಂತಂದು ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಕೆಲವೊಬ್ಬರು ನಮಗೆ calcium ಬೇಕು ಅಂದರೆ ಸಡನ್ನಾಗಿ ಏನು ಹೇಳ್ತಾರೆ, ಹಾಲು ಕುಡೀರಿ, ಇಲ್ಲ ಹಾಲು ತಗೊಳ್ಳಿ, ಇಲ್ಲ ಸಪ್ಲಿಮೆಂಟ್ರಿ ತಗೊಳ್ಳಿ ಅಂತ. ಹಾಗಂತ ಅಲ್ಲ, ನೈಸರ್ಗಿಕವಾಗಿಯೇ ನ್ಯಾಚುರಲ್ ಆಗಿಯೇ ನಾವು ಯಾವ ರೀತಿ ಮನೆಯಲ್ಲಿ ಮಾಡೋ ಅಡುಗೆಗಳಲ್ಲೇ ನಾವು calcium ಅಂಶವನ್ನು ನಮ್ಮ ಬಾಡಿಗೆ ಸೇರಿಸ್ಕೋಬಹುದು ಅನ್ನೋದನ್ನು ನನಗೆ ಗೊತ್ತಿರುವಂಥ ಮಟ್ಟಿಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬೆಂಡೆಕಾಯಿ ಆದಮೇಲೆ ಹಣ್ಣುಗಳಲ್ಲಿ ಬಂದುಬಿಟ್ಟು ಕಿತ್ತಳೆ ಹಣ್ಣು, ಆರೆಂಜ್, ಇದನ್ನು ಕೂಡ ನಾವು ನಮ್ಮ ಬಾಡಿಗೆ ಕೊಡೋದ್ರಿಂದ ನಮಗೆ calcium ಅಂಶ ಅನ್ನೋದು ನಮ್ಮ ಬಾಡಿಗೆ ಸಿಗುತ್ತೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ಕಿತ್ತಳೆಯಲ್ಲಿ ಸಿಟ್ರಿಕ್ ಅಂಶ ಇರೋದ್ರಿಂದ, ಅಂದರೆ ವೈಟಮಿನ್ ಸಿ ಯಥೇಚ್ಛವಾಗಿ ಇರೋದ್ರಿಂದ ನಮ್ಮ ಬಾಡಿಗೆ ಅದು ಇಮ್ಯುನಿಟಿ ಪವರ್ನ ಬಿಲ್ಡ್ ಮಾಡೋದಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ವೈಟಮಿನ್ ಸಿ ಯಥೇಚ್ಛವಾಗಿರೋದ್ರಿಂದ ನಮಗೆ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೂ ಕೂಡ ಈ ಕಿತ್ತಳೆ ಹಣ್ಣು ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಇದರಲ್ಲೂ ಕೂಡ ನಮ್ಮ ಬಾಡಿಗೆ calcium ಅಂಶ ಸಿಗುತ್ತೆ. ಹಾಗಾಗಿ ನಾವು ಕಿತ್ತಳೆ ಹಣ್ಣನ್ನು ಯೂಸ್ ಮಾಡಿದರೆ ನಾವು calcium ಡಿಫಿಷಿಯನ್ಸಿಯನ್ನು ನಾವು ಸ್ವಲ್ಪ ಕಡಿಮೆ ಮಾಡ್ಕೋಬಹುದು ಅಂತಂದೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಬಾದಾಮಿ. ಇದು ಡ್ರೈ ಫ್ರೂಟ್ಸ್ ಲೀಸ್ಟಿಗೆ ಸೇರುತ್ತೆ ಬಾದಾಮಿ. ನಾವು ಬಾದಾಮಿಯನ್ನು ಯೂಸ್ ಮಾಡೋದ್ರಿಂದ, ಅಂದರೆ ನೈಟ್ ಅದನ್ನ ಸೋಕ್ ಮಾಡಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಅದರ ಸಿಪ್ಪೆ ತೆಗೆದು ತಿನ್ನೋದ್ರಿಂದ ಅದರಿಂದನೂ ಕೂಡ ನಮಗೆ ಮೂಳೆಗಳು ಗಟ್ಟಿಯಾಗುತ್ತೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ಮಕ್ಕಳಲ್ಲಿ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ ನಾವು ಬಾದಾಮಿಯನ್ನು ತಿನ್ನಿಸೋದ್ರಿಂದ ಅಂತಂದೇ ಹೇಳ್ಬೋದು. ಹಾಗಾಗಿ ನಾವು ಏನು ಅಡಿಪಾಯದಿಂದನೇ ನಾವು ಒಂದು ಒಳ್ಳೆ ಫುಡ್ ಹ್ಯಾಬಿಟನ್ನು ಮಕ್ಕಳಿಗೆ ರೂಢಿ ಮಾಡಿದರೆ ಅವ್ರಿಗೆ ಮುಂದೆ ಬರುವ ಕೆಲವೊಂದು ಸಮಸ್ಯೆಗಳಿಂದ ದೂರ ಇಡಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನಾವು ಬಾದಾಮಿ ಯೂಸ್ ಮಾಡೋದ್ರಿಂದನೂ ಕೂಡ ನಾವು calcium deficiency ಅಂತ ಏನು ಏನು ಅನ್ಬೋದು, ಅದನ್ನು ನಾವು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಮಖಾನ. ಇದು ತಾವರೆ ಹೂವಿನ ಬೀಜ. ಇದನ್ನು ಕೂಡ ನಾವು ಸೇವನೆ ಮಾಡೋದ್ರಿಂದ, ಇದು ಗ್ರಂಥಿಗೆ ಶಾಪುಗಳಲ್ಲಿ ಸಿಗುತ್ತೆ, ಈಗ ಎಲ್ಲ ಶಾಪುಗಳಲ್ಲೂ ಕೂಡ ಸಿಗುತ್ತೆ. ಇದನ್ನು ನಾವು ಯೂಸ್ ಮಾಡೋದ್ರಿಂದ ನಮಗೆ ಏನು calcium ಅಂಶ ನಮ್ಮ ಬಾಡಿಗೆ ಸಿಗುತ್ತೆ. ಅಂದರೆ ಈಗ ನಾನು ಹೇಳಿರೋ ಲೀಸ್ಟಲ್ಲಿ ನಮಗೆ ಬಾದಾಮಿ ಮತ್ತು ಮಖಾನ ಇದೆರಡು ನಮಗೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಹೊರ್ಗಡೆಯಿಂದ ಕೆಲವೊಬ್ಬರಿಗೆ ಆಗುತ್ತೆ, ಕೆಲವೊಬ್ಬರಿಗೆ ಆಗಲ್ಲ. ಮೇ ಬಿ ನಮ್ಮನ್ನೇ ತಗೊಳ್ಳಿ, ನಮ್ಮ ಕೈಲೆಲ್ಲ ಅದನ್ನು ತರೋಕ್ಕಾಗಲ್ಲ, ಅದಾಗಲ್ಲ. ಮನೆಯಲ್ಲೇ ಏನು ರಾಗಿ, ಎಳ್ಳು ಮತ್ತು ಪಾಲಕ್ ಸೊಪ್ಪಿರ್ಬೋದು, ನುಗ್ಗೆ ಸೊಪ್ಪಿರ್ಬೋದು, ಈ ಮತ್ತು ಬೆಂಡೆಕಾಯಿ ಇರ್ಬೋದು, ಈ ಹುರುಳಿಕಾಳು ಇರ್ಬೋದು, ಇವೆಲ್ಲ ಏನಿದೆ ಇದರೆಲ್ಲದರಲ್ಲೂ ಕೂಡ ನಮಗೆ calcium ಅಂಶ ನಮ್ಮ ಬಾಡಿಗೆ ಅವೈಲಬಲ್ ಸಿಗುತ್ತೆ. ಹಾಗಾಗಿ ನಾವು ಕೆಲವೊಂದು ಆಹಾರ ಪದ್ಧತಿಗಳನ್ನು ನಮ್ಮ ಬಾಡಿಗೆ ಏನು ಅವಶ್ಯಕತೆ ಇದೆ ಅನ್ನೋದನ್ನು ನಾವು ತಿಳ್ಕೊಂಡು ನಾವು ನಮ್ಮ ಒಂದು ಆಹಾರ ಪದ್ಧತಿಯನ್ನು ಚೇಂಜ್ ಮಾಡಿಕೊಂಡು ತೊಗೊಂಡ್ರೆ ನಮ್ಮ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಂದೇ ಹೇಳ್ಬೋದು. ಇದು ನನಗೆ ಗೊತ್ತಿರುವಂತಹ ಕೆಲವೊಂದು ಮಾಹಿತಿ. ಇದಕ್ಕಿಂತ ಹೆಚ್ಚಾಗಿ ನಿಮಗೆ ಏನಾದರೂ ಗೊತ್ತಿದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಾಗಿ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ಈಗ ಕೆಲವೊಬ್ಬರು calcium ಬೇಕು ಅಂದರೆ ಹಾಲು ಕುಡಿಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ನನ್ನ ಒಂದು ಅಭಿಪ್ರಾಯ ಏನಪ್ಪ ಅಂತ, ಹಾಲನ್ನು ಹೊರತುಪಡಿಸಿ ಕೂಡ ನಾವು calcium ಅಂಶವನ್ನು ಕೆಲವೊಂದು ಆಹಾರ ಪದಾರ್ಥಗಳಿಂದ ನಮ್ಮ ಬಾಡಿಗೆ ಒಗ್ಗಿಸ್ಕೋಬಹುದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ಯಾರಾದರೂ ಹೊಸದಾಗಿ ಏನಾದರೂ ನನ್ನ ಒಂದು ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದೆ ಕೆಲವೊಂದು ಆರೋಗ್ಯದ ಬಗ್ಗೆ ಮಾಹಿತಿಗಳಂದರೆ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ನ ಹೇಗೆ ಬಿಲ್ಡ್ ಮಾಡಬೇಕು, ಯಾವ ಆಹಾರ ಪದಾರ್ಥಗಳನ್ನು ಕೊಟ್ಟರೆ ಮಕ್ಕಳಲ್ಲಿ ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಅದರ ಬಗ್ಗೆಯೂ ಕೂಡ ನಾನು ನಿಮಗೆ ಒಂದು ಮಾಹಿತಿಯನ್ನು ನೀಡ್ತೀನಿ. ಯಾಕೆಂದರೆ ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ. ಅದೇ ರೀತಿ ಆಯುರ್ವೇದ ಡಿಪಾರ್ಟ್ಮೆಂಟಲ್ಲಿ ನಾವು ಅಂದರೆ ನಮ್ಮ ಸರ್ ಕೆಳಗೆ ಕೆಲಸ ಮಾಡ್ತಿರೋದ್ರಿಂದ ಅದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕಲೆ ಹಾಕಿ ನನಗೆ ಗೊತ್ತಿರುವಂತಹದ್ದು ಮತ್ತು ಬೇರೆಯವರಿಂದ ಕೇಳಿ ತಿಳ್ಕೊಂಡಿರೋದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ಮಕ್ಕಳಲ್ಲಿ ಯಾವ ರೀತಿ ನಾವು ಇಮ್ಯುನಿಟಿ ಬಿಲ್ಡ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನನಗೆ ಒಂದು ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.